ಏ ಜೊತಮ್ಮ, ಬೇಗ ಬೇಗ ನಡಿ ಮುಂದಕ್ಕೆ. ಮಳೆ ಬೇರೆ ಹಿಂಗೆ ಬರ್ತೈತೆ. ಇದೇನದಿದು, ಒಂದು ಸ್ವಲ್ಪ ಹೊತ್ತು ಸುಮ್ಮನಿರುತ್ತೆ, ಒಂದು ಸ್ವಲ್ಪ ಹೊತ್ತು ಬರುತ್ತೆ. ಹ್ಞೂ ಹೋಗ್ತಾ ಇದ್ದೀನಿ ಇರು. ಹ್ಞೂ ಬೇಗ ಹೋಗಂದ್ರೆ ಇಲ್ಲಿ ಕೆಸರಿಲ್ವಾ, ಇರು ಹೋಗ್ತಾ ಇದ್ದೀನಿ. ಅಲ್ಲಕ್ಕ, ಈ ಮಳೆ ಯಾಕೆ ಹಿಂಗೆ ಬರ್ತೈತೆ? ಹಾಂ, ಅರ್ಧ ಅವರ್ ಬರುತ್ತೆ, ಒಂದು ಹತ್ತು ನಿಮಿಷ ನಿಂತ್ಕೊಳುತ್ತೆ, ಅರ್ಧ ಅವರ್ ಬರುತ್ತೆ, ಹತ್ತು ನಿಮಿಷ ನಿಂತ್ಕೊಳುತ್ತೆ. ಹಿಂಗಿದ್ರೆ ಏನು ಕೆಲಸ ಮಾಡೋದಕ್ಕ ನಾವು ಈ ಮಳೆಯಲ್ಲಿ? ಇಲ್ಲ ಬಂದರೆ ಜೋರಾಗಿ ಬಂದು ನಿಂತ್ಕೊಂಡ್ಬಿಡ್ಬೇಕು, ಇಲ್ಲ ಸುಮ್ಮನೆ ಇರಬೇಕು. ಹಿಂಗೆ ಬರೋದು ನಿಲ್ಲೋದು ಬರೋದು ನಿಲ್ಲೋದು ಮಾಡಿದ್ರೆ ಇಲ್ಲಿ ಏನು ಕೆಲಸ ಮಾಡೋದು ನಾವು? ಹ್ಞೂ ಏನು ಮಾಡೋಣ ಭಾಗ್ಯಮ್ಮ, ಮಳೆ ನಾವು ಹೇಳ್ದಂಗೆ ಕೇಳ್ತೈತೆ, ಅದಕ್ಕೆ ಇಷ್ಟ ಬಂದಾಗ ಬರ್ತೈತೆ. ಏನು ಮಾಡೋಕ್ಕಾಗಲ್ಲ, ಬಿರ್ಬಿರ್ನ ಬರ್ರಿ ಎಲ್ಲ ಹೋಗಿ ನಿಂತ್ಕೊಳೋಣ. ಇವತ್ತು ಕಾಸು ಬರೋ ಕೊಡ್ತೀನಿ ಅಂತ ಹೇಳಿದ್ದ ಯಪ್ಪ. ಹ್ಞೂ ಬರ್ತಾನೋ ಇಲ್ಲೋ, ಮಳೆ ಬೇರೆ ಬರ್ತೈತೆ, ಏನು ಮಾಡೋದು? ಅಲ್ಲೋ ಕಾಯ್ಕೊಳೋಣ ಸ್ವಲ್ಪ ಹೊತ್ತು. ಹ್ಞೂ ಸರಿ ನಿಂಗಕ್ಕ, ಬೇಗ ಬೇಗ ನಡಿ. ಅಕ್ಕ ನಿಂಗಕ್ಕ, ಈ ಥರ ಮಳೆ ಬಂದರೆ ಮರದ ಹತ್ರ ಎಲ್ಲ ನಿಂತ್ಕೊಂಬಾರ್ದು ಅಂತಾರೆ, ಏನಕ್ಕ ಮಾಡೋದು? ಇಲ್ಲಿ ಸುತ್ತ ಎಲ್ಲೂ ಒಂದು ಗುಡ್ಸಲು ಕೂಡ ಇಲ್ಲ. ಈ ಅಣ್ಣ ಬೇರೆ ಬಂದಿಲ್ಲ, ಬಂದಿದ್ರೆ ಕಸನ ಇಸ್ಕೊಂಡು ಹೋಗ್ಬಿಡ್ಬೋದಾಯ್ತು. ಏನು ಮಾಡೋದಕ್ಕ ಈಗ? ಹ್ಞೂ ಕಣಮ್ಮ, ಅವ್ನು ನಿಲ್ಬಾರ್ದು ಅಂತಾರೆ, ಮರದ ಕೆಳಗೆ ನಿಂತ್ರೆ ಸಿಡಿಲು ಬಡಿತೈತೆ ಅಂತ ಹೇಳ್ತಾರೆ. ಏನು ಮಾಡೋದು, ಸುತ್ತ ಎಲ್ಲೂ ಜಾಗನೂ ಇಲ್ಲ, ಅದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ. ಒಂದು ಒಂದು ಐದು ನಿಮಿಷ ನೋಡೋಣ, ಬರಲಿಲ್ಲ ಅಂದರೆ ಹೋಗ್ಬಿಡೋಣ ಮನೆ ಕಡೆ, ಇನ್ನೇನು ಮಾಡೋದು?
ಮೋ ಭಾಗ್ಯಮ್ಮ, ಭಾಗ್ಯಮ್ಮ, ಅಯ್ಯೋ ಅಲ್ಲೆಲ್ಲ ಉಳ್ಕೊಂಡ್ ಬಂದೆ ನಿಮ್ಮನ್ನ. ಅಲ್ಲೇನಮ್ಮ ಮಳೆ ಬೀಳ್ತೈತೆ, ಮನೆಗಾದ್ರೂ ಹೋಗೋಕ್ಕಾಗಿಲ್ವಾ?
ಹ್ಞೂ ಹೆಂಗೋ ಬಂದಿದೆಯಲ್ಲ ನಿಂಗಪ್ಪ, ಹ್ಞೂ ಕೂಲಿ ಕಾಸು ಕೊಡು, ಹಂಗೆ ಹೋಗ್ತೀರಿ ನೀನು.
ನಾಳೆ ತಗೊಂಡಿದ್ರೆ ಆಗ್ತಿತ್ತಪ್ಪ, ಅದಕ್ಕಂತಿಲ್ಲ ಕಾಯ್ಕೊಂಡಿದ್ರ ಈ ಮಳೇಲಿ. ಅಯ್ಯೋ ನಾನು ನೀವು ಹೋಗಿದ್ರೋ ಇಲ್ಲ ಈ ಮಳೆಲಿ ನಾನು ನೆನೆತಿದ್ದೀರೋ ಅಂತ ಓಡ್ ಬಂದೆ ನೋಡಕ್ಕೆ.
ಸರಿ ಕೊಟ್ಬಿಡೋಣ ಹಂಗೆ, ಇನ್ನೇನು ಮನೇಲಿ ನಿಂತಿದ್ದಾಯ್ತು, ಹಂಗೆ ಒಂದೇ ಸತಿ ಹೋಗ್ತೀರಿ, ಇನ್ನೇನು ಮಾಡೋದು? ಹ್ಞೂ ನಾಳೆ ಬೇರೆ ಹೆಂಗಿದ್ರು ರಜೆ ಇರ್ತವೆ ಹುಡುಗರಿಗೂ, ಅದು ಇದು ಕೇಳ್ತಾರೆ. ಹ್ಞೂ ಇವಾಗ ಕೊಟ್ಟರೆ ಸ್ವಲ್ಪ ನಮಗೂ ಅನುಕೂಲ ಆಗ್ತೈತೆ. ಹ್ಞೂ ಅಣ್ಣ, ಹಾಂ ನನಗೂ ಬೇಕಾಗಿತ್ತು ಸ್ವಲ್ಪ, ಹ್ಞೂ ಕೊಟ್ಟರೆ ಒಳ್ಳೇದು.
ಅಯ್ಯೋ ಕೊಡೋದು ಎಲ್ಲಿ ಹೋಗ್ತೀನಮ್ಮ? ಹ್ಞೂ ಎಲ್ಲ ಹಿಂಗೆ ಕೇಳ್ತೀರಾ? ಹ್ಞೂ ಕೊಟ್ಟೆ ಬಿಡ್ತೀನಿ ಬಿಡಿ, ಹಾಗಾಗಿ ಯಾವಾಗಿದ್ರು ಕೊಡಲೇಬೇಕು, ಕೊಟ್ಬಿಡ್ತೀನಿ ಬಿಡಿ. ಇಂದಮ್ಮ ಭಾಗ್ಯಮ್ಮ ತಗೋ, ತಗೊಳಮ್ಮ ನಿಂಗಜ್ಜಿ ತಗೋ, ತಗೊಳಮ್ಮ ಜೊತಮ್ಮ ಇಂದ ತಗೊಂಡು ನಡಿ ಮನೆ ಕಡೆ. ಆಯ್ತೇನ್ರಮ್ಮ, ಹುಷಾರಾಗಿ ಹೊರಡ್ರಿ, ಬೇಗ ಮಳೆ ಬೇರೆ ಬರ್ತೈತೆ. ನಾನು ಛತ್ರಿ ಗಿತ್ರಿನೂ ಏನೋ ತಂದಿಲ್ಲ ಕೊಡೋಣ ನನಗೆ. ನಾನು ನೆನ್ಕೊಂಡೇ ಬಂದಿದ್ದೀನಿ. ಹ್ಞೂ ಸರಿ, ಹುಷಾರಾಗಿ ಹೋಗ್ರಮ್ಮ ಮನೆ ಕಡೆ.
ಹ್ಞೂ ಸರಿ, ಹೋಗ್ಬಿಡ್ತೀರಣ್ಣ. ಅಕ್ಕ ನಿಂಗಕ್ಕ ಹೆಂಗೋ ಕಾಸು ಸಿಕ್ತು, ಬೇಗ ಹೋಗೋಣ ಬಾಕ, ಇನ್ನೇ ಯಾಕೆ ಮಳೆ ನನಗೆ. ಹ್ಞೂ ಹೋಗೋಣ, ಹೆಂಗಿದ್ರು ನಾಳೆ ರಜೆ ಐತೆ. ಆದರೆ ಹಿಂಗೆ ಮಳೆ ಬಿದ್ದರೆ ನಾನು ಬರಲ್ಲಪ್ಪ. ಈ ಇವ್ರು ಕೊಡೋದು ಕೂಲಿಗೆ ನಾನು ಮಳೆ ನೆರ್ಕೊಂಡು ಮಾಡಿದ್ರೆ ಅಷ್ಟೇ ಹುಷಾರಿಲ್ದಿರ ಆಗ್ತೈತೆ, ಜ್ವರ ಬರ್ತೈತೆ, ಆಮೇಲೆ ಹಾಸ್ಪಿಟ್ಲಿಗೆ ಇಕ್ಕದೆ ಆಗ್ತೈತೆ ಕಣಕ್ಕ. ಹ್ಞೂ ಅದು ಸರಿನೇ ಬಿಡು. ಏನೇ ಜೊತಮ್ಮ, ನೀನು ನಮ್ಮ ಜೊತೆ ನಡ್ಕೊಂಬರ್ತೀಯಾ? ಹ್ಞೂ ಇಲ್ಲ ನಿನ್ನ ಮಗಳು, ಇಲ್ಲ ನಿಮ್ಮ ಅಳಿಯ, ಇಲ್ಲ ನಿಮ್ಮ ಮಗ ಯಾರನ್ನ ಬರ್ತಾರೇನೋ ಕರ್ಕೊಂಡು ಹೋಗಿ ಗಾಡಿ ತಗೊಂಡು, ಇಲ್ಲ ಏನು ನಮ್ಮ ಜೊತೆ ನಡ್ಕೊಂಡು ಇಟ್ಕೊಂಡು ಬರ್ತೀಯಾ ಏನು ಹೇಳು? ಹ್ಞೂ ಇವ್ರ ಜೊತೆ ಹೋದ್ರೆ ಅಷ್ಟೇ ನಾನು. ಹ್ಞೂ ಇವ್ರನ್ನ ಮುಂದಕ್ಕೆ ಕಳಿಸ್ಬಿಟ್ಟು ನನ್ನ ಮಗಳನ್ನ ಮಾತಾಡಿಸ್ಕೊಂಡು ಆಮೇಲೆ ಹೋದ್ರೆ ಆಯಿತು. ಇವ್ರು ಹೋಗ್ಲಿ ಬಿಡು, ನೀನು ಹೋಗು, ನಾನು ಬರ್ತೀನಿ. ಹ್ಞೂ ನನ್ನ ಮಗನು ಬರ್ತಾನೆ ಗಾಡಿ ತಗೊಂಡು, ನಾನು ಗಾಡೀಲಿ ಬರ್ತೀನಿ, ನೀವು ಹೋಗಿರ್ರಿ. ನಾನು ಅಲ್ಲಿ ಬಸ್ ಸ್ಟಾಪ್ ಹತ್ರ ಕಾಯ್ಕೊಂಡ್ರೆ ಅಲ್ಲಿಗೆ ಬರ್ತಾನೆ ನನ್ನ ಮಗ. ಹ್ಮ್, ನೀವು ನಡೀರಿ, ಬರ್ತೀನಿ ನಾನು. ಹ್ಞೂ ಸರಿ ನಮ್ಮ, ಹಂಗಾದ್ರೆ ನಾವು ಹೋಗ್ತೀವಿ. ಹ್ಞೂ ಅಲ್ಲೇ ಬಸ್ ಸ್ಟಾಪ್ ಹತ್ರ ಇರೋ, ಬರ್ತೀನಿ ಅನ್ನಲ್ಲ, ಇನ್ನೂ ಬಂದಿಲ್ಲ. ಹ್ಞೂ ಈ ಮಳೆ ಬೇರೆ ಬರ್ತಾನೆ ಐತೆ. ಸರಿ, ಒಂದು ಫೋನ್ ಆದರೂ ಮಾಡಿ ನೋಡೋಣ ಇರು.
ಅಮ್ಮ, ನೀನು ಇಲ್ಲಿದ್ಯಾ? ಆ, ಬೇಗ ಬಂದು ಹತ್ಕೋ ಬಾಮ್ಮ, ಮಳೆ ಬೇರೆ ಬರ್ತೈತೆ, ಬೇಗ ಬಾ.
ಹ್ಞೂ ಹ್ಞೂ ಸರಿ, ನಡಿಯಪ್ಪ ಬೇಗ. ಏನು ಮಳೆ ಬಿತ್ತಪ್ಪ ಇವತ್ತು, ತುಂಬ ಚಳಿ ಆಗ್ತೈತೆ. ನಾನು ಹೋಗಿ ನೀರೆರಡು ಉಯ್ಕೊಂಬರ್ತೀನಿ. ನೀನು ಹೆಂಡ್ತಿಗೆ ಹೇಳಪ್ಪ ಕಾಪಿ ಗೀಪಿ ಕಾಯ್ಸೋಕ್ಕೆ. ಬೆಳಗ್ಗೆಯಿಂದ ಒಂದಿಷ್ಟು ಟಿಫನು ಊಟ ಏನು ಅಡುಗೆನೇ ಮಾಡಲ್ಲ ನಿನ್ನ ಹೆಂಡ್ತಿ. ಬೆಳಗ್ಗೆ ಕಾಫಿ ಅಂತೂ ಕೊಟ್ಲ, ಅದಂತೂ ಕುಡಿಯೋಕೆ ಆಗಿಲ್ಲ, ಹಂಗೆ ಹೋಗಿದ್ದೀನಿ ಇವತ್ತು. ಹೋಗು.
ಯಾಕಮ್ಮ ನಿನ್ಗೆ ಮಾಡ್ಕೊಡಲ್ಲ ಅಂದ್ಲ ಅವಳು? ಹಾಂ, ಐತೆ ಇರು, ಇವಾಗ ಅವಳಿಗೆ ಇದೆ ಇರು. ಗಂಗಾ, ಏ ಗಂಗಾ, ಬಾರೇ ಇಲ್ಲಿ.
ಯಾಕ್ರಿ?
ಯಾಕ್ರಿ ಯಾಕ್ರಿ ಹೊಡೆದ್ರಿ ನನಗೆ? ನಾನೇನು ರೀ ಮಾಡಿದೆ?
ಏನು ಮಾಡ್ದ?
ಹೆಂಗೆ ನನ್ನ ಮಗ, ಇನ್ನೆರಡು ಬಿಡಲಿ ಅವಳಿಗೆ, ಇನ್ನೆರಡು ಬಿಡಲಿ, ಯಾವಾಗಲೇ ಗೊತ್ತಾಗೋದು ಅವಳಿಗೆ. ಬಿಡಲಿ ಬಿಡಲಿ, ನಾನಂತೂ ಬಿಡ್ಸಕ್ಕೆ ಹೋಗಲ್ಲ, ಬಿಡಲಿ. ಹ್ಞೂ ಅಲ್ಲ, ಇವಳಿಗೆ ಅನ್ಕೊಂಡ್ರೆ ಭಯನೇ ಇಲ್ಲ. ಕರೆಕ್ಟು ನನ್ನ ಮಗಳು ಹೇಳೋದು. ಹ್ಞೂ ಇವಳಿಗೆ ಆವಾಗ ಅವಾಗ ಹಿಂಗೆ ಬಿಡಿಸ್ತಾ ಇದ್ರೇನೆ ಭಯ ಇರೋದು. ಬಿಡಲಿ. ಹ್ಞೂ ನನಗೆ ಖುಷಿ ಆಗ್ತೈತಿ ಇವಾಗ. ಹ್ಞೂ ಬಿಡಲಿ ಬಿಡಲಿ, ನನ್ನ ಮಗನ ನೋಡಿ ನನ್ನ ಮೇಲೆ ಎಷ್ಟು ಪ್ರೀತಿ.